ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗಕ್ಕೆ ಮಾಜಿ ಶಾಸಕ ಚರಂತಿಮಠ ಬೆಂಬಲ. ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲ್ವೆ ಮಾರ್ಗ ಆಗಬೇಕೆಂದು ಒತ್ತಾಯಿಸಿ ಹಲವು ವರ್ಷಗಳಿಂದ ನಿರಂತರ ಹೋರಾಟ ನಡೀತಾ ಇದೆ. ಇದರ ಅಂಗವಾಗಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿ ಅವರು ಇವತ್ತು ಬಾಗಲಕೋಟೆ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಅವರನ್ನು ಭೇಟಿಯಾಗಿ ಲೋಕಾಪುರ ಟು ಧಾರವಾಡ ನೂತನ ರೈಲ್ವೆ ಮಾರ್ಗದ ಅವಶ್ಯಕತೆ ಮತ್ತು ಅದರಿಂದಾಗುವ ಲಾಭಗಳ ಕುರಿತು ಮನವರಿಕೆ ಮಾಡಿದರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮಾಜಿ ಶಾಸಕ ಚರಂತಿಮಠ ಅವರು, ಲೋಕಾಪುರ ಟು ಧಾರವಾಡ ನೂತನ ರೈಲ್ವೆ ಮಾರ್ಗ ಯೋಜನೆಯು ಲಾಭದಾಯಕವಾಗಿದೆ. ಅದರ ಜೊತೆಗೆ ಉತ್ತರ ಕರ್ನಾಟಕದ ಕೇಂದ್ರ ಸರ್ಕಾರ ಘೋಷಿಸಿದ Bengaluru Mumbai super fast express Gadag Vijayapura ಮಾರ್ಗದಲ್ಲಿ ಪ್ರಾರಂಭ, ವಿಜಯಪುರದಿಂದ ನೇರ ತಿರುಪತಿಗೆ ರೈಲು ಮತ್ತು ಕುಡಚಿ ಮಾರ್ಗ ಪೂರ್ಣ ಪ್ರಮಾಣದಲ್ಲಿ ಸಮಗ್ರ ಅಭಿವೃದ್ಧಿಗೂ ಅವಶ್ಯಕವಾದ ಯೋಜನೆಯಾಗಿದೆ. ಈ ಕುರಿತು ನಾನು ನಮ್ಮ ಸಂಸದರುಗಳಾದ ನಾರಾಯಣ ಸಾ ಬಾಂಡ್ಗೆ, ಜಗದೀಶ್ ಶೆಟ್ಟರ್ ಅವರ ಜೊತೆ ಚರ್ಚಿಸಿ ಈ ಯೋಜನೆ ಜಾರಿಗೆ ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಒತ್ತಾಯ ಮಾಡಲಾಗುವುದು ಎಂದು ಹೇಳಿದರು.
ಧಾರವಾಡಕ್ಕೆ ಹೋಗುವ ಅಡ್ವೊಕೇಟ್ಸ್ ಅಂದ್ರೆ ಹೈಕೋರ್ಟ್ ಪೀಠ ಐತಿ ಒಂದು, ಮತ್ತು ಧಾರವಾಡ ಅಂದ್ರೆ ವಿದ್ಯಾಕಾಶಿ, ವಿದ್ಯಾರ್ಥಿಗಳಿಗೆ ಅನುಕೂಲ.
ಹೌದು.
ಎರಡನೇದ್ದು ಹುಬ್ಳಿಗೆ ನಾವು ಗದಗ ಹೋಗಿನ ಹುಬ್ಳಿಗೆ ಹೋಗ್ಬೇಕೀಗ.
ಹೌದೌದು.
ಅದಕ್ಕೆ ಲೋಕಾಪುರದಿಂದ ಡೈರೆಕ್ಟ್ ಧಾರವಾಡ ಅಂತಂದ್ರೆ ಪಕ್ಕದೊಳಗನ ಹುಬ್ಳಿ. ಅದರಿಂದ ವಾಣಿಜ್ಯ ಉದ್ಯಮಕ್ಕೆ ನಮ್ಮ ಜಿಲ್ಲೆಗೆ ಉತ್ತರ ಕರ್ನಾಟಕದ ಸಂಪೂರ್ಣ ಬಿಜಾಪುರ ಆಗಲಿ ಬಾಗಲಕೋಟೆ,
ಅಂದ್ರೆ ಲೋಕಾಪುರದಿಂದ ರಾಮದುರ್ಗ, ರಾಮದುರ್ಗ ಸವದತ್ತಿ, ಧಾರವಾಡ.
ರಾಮದುರ್ಗ, ಸವದತ್ತಿ ಯಲ್ಲಮ್ಮ, ಧಾರವಾಡ 110 ಕಿಲೋಮೀಟರ್ ಆಗತ್ತೆ ರೀ.
ಧಾರವಾಡ.
ಅದರಿಂದ ನಮಗೆ ಇಲ್ಲಿ ಹೋಗ್ಬೇಕಂದ್ರೆ ಧಾರವಾಡಿಗೆ 5 ತಾಸು ಬೇಕ್ರಿ ಸಾಹೇಬ್ರು.
ಹೌದು.
ಅಲ್ಲಿಂದ ಬರೀ 2 hours 2 hour journey. ಇದರಿಂದ ಅಲ್ಲಿ ಆ ಭಾಗದೊಳಗೆ ಒಂದು ಸಿರ್ಸಂಗಿ ಕಾಳಮ್ಮ, ಇನ್ನೊಂದು ಸೌದತ್ತಿ ಯಲ್ಲಮ್ಮ, ಆಮೇಲೆ ಗೊಡಚಿ ಈರಣ್ಣ ದೇವರು, ಆಮೇಲೆ ಶಬರಿಕೋಳ ಅಂದ್ರೆ ರಾಮ ಬಂದ ಹೋದ.
ಎಲ್ಲಮ್ಮ, ವೀರಭದ್ರೇಶ್ವರ. ಮೊನ್ನೆ ಬಂದಿದ್ರಿ ನಮ್ಮ ಇವರು.
ಗುಜರಾತ್ನವರು ಒಂದು ಮಹಾಸ್ವಾಮಿಗಳು ಹೇಳಿದರು, ಇಲ್ಲಿ ರಾಮ ಬಂದು ಶಬರಿ ಬಾಳೆಹಣ್ಣು ತಿಂದು ಒಂದು ವಾಸ್ತವ ಮಾಡಿದ್ರು ಅಂತ ಹೇಳಿದ್ರು. ಪುರಾತನ ಕಾಲದ 6ನೇ ಶತಮಾನದ ದೇವಸ್ಥಾನ ಕೂಡ ಐತಿ, ನಾನು ಹೋಗಿ ನೋಡಿ ಬಂದೀನಿ ಸಾಹೇಬ್ರ. ಅದಕ್ಕೆ ಭಕ್ತಾದಿಗಳ ಒಂದು ಸಮೂಹವನ್ನೇ ಆ ಭಾಗದಾಗ ಐತಿ. ಅದರಂತೆ ನಮ್ಮ ಲೋಕಾಪುರ ಅಕ್ಕಪಕ್ಕದೊಳಗ ಎಲ್ಲ ಶುಗರ್, ಸಿಮೆಂಟ್, ಆಮೇಲೆ ಕಬ್ಬಿಣದ ಅದಿರು, ಆಮೇಲೆ ಲೈಮ್ ಸ್ಟೋನ್ ಅಂದ್ರೆ ಸುಣ್ಣದ ಕಲ್ಲು, ಮತ್ತು ನಮ್ಮ ಕಲಾದಗಿಯ ದಾಳಂಬ್ರೆ ಮತ್ತು ಚಿಕ್ಕು, ಇದು ಹಣ್ಣು ಹಂಪಲ ಸಾಗಣೆ ಮಾಡಕ್ಕೂ ಅನುಕೂಲ ಆಗತ್ತೆ. ಯಾಕಂದ್ರೆ ಧಾರವಾಡ ಡೈರೆಕ್ಟ್ ಕನೆಕ್ಟ್ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ನಾವು ರೌಂಡ್ ಹಾಕಿ 200 ಕಿಲೋಮೀಟರ್ ಹೋಗ್ಬೇಕಾಗತ್ತೆ.
ಇಲ್ಲ,
ಅದಕ್ಕೆ ದಯವಿಟ್ಟು
ಆದ್ರಂತೂ ಭಾಳ ಚಲೋ. ಈ ಲೈನ್ ಆದ್ರೆ ಚಲೋ. ಅದ್ರ ಬಗ್ಗೆ ನನಗೆ ಇನ್ನೂ ನಮ್ಮ ಮಾಹಿತಿ ಇಲ್ಲ. ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರ್ ಅವರು ಮತ್ತು ನಾರಾಯಣ ಸಾಬ್ ಭಾಂಡ್ಗೆ ಅವರಿಗೆ ಮಾತಾಡಿದ ಮೇಲೆ ನಾವು ಸೋಮಣ್ಣ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ಇದ್ರ ಬಗ್ಗೆ ಒತ್ತಾಯ ಮಾಡೋದು. ನಾವು ಒತ್ತಾಯ ಮಾಡ್ತೀವಿ. ನಮಗೆ ಎಷ್ಟು ರೈಲ್ವೆ ಲೈನ್ಗಳು ಆಕ್ಕಾವು, ಇಂಟೀರಿಯರ್ ಅಷ್ಟು ಚಲೋ, ದೊಡ್ಡ ದೊಡ್ಡ ಊರಿಗೆ ಕನೆಕ್ಟ್ ಆಗುವಂಗೆ ಆದ್ರೆ ನಮಗೆ ಒಳ್ಳೇದ. ಅದ್ರ ಬಗ್ಗೆ ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರ ಜೋಡಿ ಮಾತಾಡಿ ನಾನು ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡಿ ಹೇಳ್ತೀನಿ. ಓಕೆ, ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು. ತಾವೆಲ್ಲ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾ ಇನ್ನೊಮ್ಮೆ ನಿಮಗೆ, ಯಾಕಂದ್ರೆ ಅದರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಅನುಕೂಲ ಐತೆ ಸಾಹೇಬ್ರೆ.
ಆಗಲಿ, ಪ್ರಯತ್ನ ಮಾಡೋಣ. ಓಕೆ ಓಕೆ,
ಅದಕ್ಕೆ ದಯವಿಟ್ಟು ತಮ್ಗೆ ಒಂದು ರಿಕ್ವೆಸ್ಟ್ ನಾ ಏನು ಮಾಡ್ಕೊಳ್ಳೋದು ಅಂದ್ರೆ, ತಾವೊಂದು ಪ್ರಗತಿ ಅನ್ನೋದು ನಾ ಎಲ್ಲ ತಮ್ಗೆ ಹೇಳ್ತೀನಿ.
ಇಲ್ಲ ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ.
ಅದು ಆಗಲಿ ಬಿಡಲಿ ಅಥವಾ ಮುಂದಿನ ನಮ್ಮ ಪೀಳಿಗೆಗೆ ಅದು ಉಪಯೋಗ ಆಗತ್ತ ಅನ್ನುವ ಒಂದು ಮುಂದಾಲೋಚನೆ, ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೀನಿ.
ಲೋಕಾಪುರ್ ಟು ಧಾರವಾಡ, ಅದ್ರ ಬಗ್ಗೆ ಒಂದು ನಿಮಿಷ.
ಲೋಕಾಪುರ ಟು ಧಾರವಾಡ.
ಅದ್ರ ಬಗ್ಗೆ ನಾನು ನಮ್ಮ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಬಾಳ್ಗೆಯವರು ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿ, ಅವರಿಬ್ಬರ ಜೊತೆಗೆ ಚರ್ಚೆ ಮಾಡಿದ ಮೇಲೆ ಸೋಮಣ್ಣ ಅವರಿಗೆ ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರ ಜೊತೆ ಮಾತಾಡ್ತೀನಿ. ಆಮೇಲೆ ಪ್ರತಿಕ್ರಿಯೆ ಹೇಳ್ತೀನಿ. ಓಕೆ.
ಬಹಳ ಸಂತೋಷ ಸರ್.